ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ 2021ಕ್ಕೆ ಆರ್ಥಿಕ ಇಲಾಖೆಯಿಂದ ಅನುಮತಿ ದೊರೆತಂಥ ಎರಡು ಹುದ್ದೆಗಳಿದ್ದು, ಅದು ಒಂದು PU ನೇಮಕಾತಿಗೆ ಸಂಬಂಧಪಟ್ಟಂತೆ 814 ಹುದ್ದೆಗಳು ಮತ್ತು ಹೈಸ್ಕೂಲ್ ನೇಮಕಾತಿಗೆ ಸಂಬಂಧಪಟ್ಟಂತೆ 2020 ಹುದ್ದೆಗಳು ಆರ್ಥಿಕ ಇಲಾಖೆ ಅನುಮೋದನೆಯನ್ನು ಕೊಟ್ಟಿತ್ತು, ಗ್ರೀನ್ ಸಿಗ್ನಲನ್ನು ಕೊಟ್ಟಿತ್ತು. ಓಕೆ, ಅದರ ಕುರಿತಾಗಿ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಬರ್ತೇನೆ ಅಂತ. ಮತ್ತು ಅದರಲ್ಲಿ ಹೈಸ್ಕೂಲ್ ನೇಮಕಾತಿಗೆ ಸಂಬಂಧಪಟ್ಟಂತೆ ಮಾತ್ರ. ಮತ್ತು ಈ 2200 ಹುದ್ದೆಗಳಲ್ಲಿ PCMಗೆ ಎಷ್ಟಿದೆ, CBZ ಎಷ್ಟಿದೆ, ಆರ್ಟ್ಸ್ಗೆ ಎಷ್ಟಿದೆ ಮತ್ತು ಲ್ಯಾಂಗ್ವೇಜ್ಗೆ ಎಷ್ಟು ಕೊಟ್ಟಿದ್ದಾರೆ, ಡಿವೈಡ್ ಮಾಡಿದ್ದಾರೆ ಅನ್ನೋದನ್ನು ಹೇಳ್ತಾ ಬರ್ತೀನಿ ಅಂತ. ನಿಮಗೆ 2002ರ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಒಂದು ಲೆಟರ್ ಇದೆ, ಆ ಲೆಟರ್ನ ತೋರಿಸಿ ಹೇಳ್ತೀನಿ ಅಂತ. ಅದಕ್ಕಿಂತ ಮುಂಚೆ ನಾವು ಇಂಟ್ರೆಸ್ಟ್ ಇದ್ದವರು ನಮ್ಮ ವಾಟ್ಸಪ್ ಗ್ರೂಪ್ ಇದೆ, ಅಲ್ಲಿ ಜಾಯಿನ್ ಆಗ್ಬೋದು. ಮತ್ತು ಹಳಬರು ಯಾರು ಜಾಯ್ನ್ ಆಗ್ಲಿಕ್ಕೆ ಹೋಗ್ಬೇಡ್ರಿ, ಯಾಕಂದರೆ ಅಂದರೆ PU, KSET, ಅತಿಥಿ ಶಿಕ್ಷಕರು, ಸಹಾಯಕ ಪ್ರಾಧ್ಯಾಪಕರು ಗ್ರೂಪ್ನಲ್ಲಿದ್ದವರು. ಯಾಕಂದರೆ ಒಂದು ವಿಡಿಯೋ ಮಾಡಿದ ತಕ್ಷಣ ಎಲ್ಲ ಗ್ರೂಪಲ್ಲಿ ಕಾಮನಾಗಿ ಶೇರ್ ಮಾಡಿಬಿಡ್ತೀನಿ. ಹೀಗಾಗಿ ನೆಕ್ಸ್ಟ್ ನೋಡ್ತಾ ಬರ್ದಾಗಿತ್ತು ಇತಿಹಾಸವನ್ನು ಹೇಳ್ತಾ ಬರ್ತೀನಿ ಅಂತ. ಅದಕ್ಕೆ ಇತಿಹಾಸವನ್ನು ಹೇಳ್ತೀನಿ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಪರೀಕ್ಷೆ ಮಾಡಬೇಕು ಅಂತ, ಪ್ರೌಢಶಾಲೆ ನೇಮಕಾತಿ ಸಂಬಂಧಪಟ್ಟ ಪರೀಕ್ಷೆ ನಡೆಸುವ ಕುರಿತು ಅಂತೇಳಿ. ಇದು 2021ರ ಲೆಟ್ರು. ಓಕೆ, ಅದಕ್ಕಿಂತ ಮುಂಚೆ ನಾವು ಹಿಸ್ಟ್ರಿ ನೋಡಬೇಕಾಗಿತ್ತು ಅಂತಂದರೆ 2021ಕ್ಕೆ BJP ಸರ್ಕಾರದವರು PU ನೇಮಕಾತಿಗೆ 814 ಹುದ್ದೆಗಳನ್ನು ಅನುಮೋದನೆ ಕೊಡ್ತಾ ಆರ್ಥಿಕ ಇಲಾಖೆ. ಹೈಸ್ಕೂಲ್ಗೆ ಸಂಬಂಧಪಟ್ಟಂತೆ 2200 ಹುದ್ದೆಗಳು ಅನುಮತಿಯನ್ನು ಕೊಡುತ್ತೆ ಆರ್ಥಿಕ ಇಲಾಖೆ. ಇವು ಎರಡನ್ನೂ ಅವರು ತುಂಬಿಕೊಳ್ಳೋದಿಲ್ಲ, ಯಾರು BJP ಸರ್ಕಾರದ ತುಂಬಿಕೊಳ್ಳೋದಿಲ್ಲ. ಯಾಕಂತಂದರೆ ಅಲ್ಲಿ ಏನಾಗುತ್ತೆ, NCT ಒಂದು ಲೆಟರ್ ಇರುತ್ತೆ, PU ನೇಮಕಾತಿಗೆ ಕಡ್ಡಾಯವಾಗಿ CTETಯನ್ನು ಮಾಡಿ ಅಂತೇಳಿ. ನಾನು ಇದರ ಕುರಿತಾಗಿ ವೀಡಿಯೋವನ್ನು ಮಾಡಿದ್ದೀನಿ, ಒಂದು ಮೂರ್ನಾಲ್ಕು ವೀಡಿಯೋ ಮಾಡಿದ್ದೀನಿ, TET ಮಾಡ್ತಾರೋ, ಎಷ್ಟು ಹುದ್ದೆಗಳು ಏನು ಅಂತೇಳಿ. ಹೀಗಾಗಿ ಸರ್ಕಾರದವರು ಆ ಟೈಮಲ್ಲಿ ಏನಾಗುತ್ತೆ, ಅದು edge of the working hours, working day ಅಂತ ಹೇಳ್ತೀವಿ. ಇಲ್ಲಿ ಇಲೆಕ್ಷನ್ ಟೈಮ್ ನಿಯರೆಸ್ಟ್ ಇರೋದ್ರಿಂದ ಅವ್ರೇನು ಮಾಡ್ತಾರೆ, ಮತ್ತೆ ಅವರು ಸಿಲೆಬಸ್ ಫ್ರೇಮ್ ಮಾಡಬೇಕಾಗುತ್ತೆ, ಎಕ್ಸಾಮ್ ಮಾಡಬೇಕಾಗುತ್ತೆ. ಆ TET pass ಆದವರು ಮಾತ್ರ PU ನೇಮಕಾತಿಗೆ ಬರಬೇಕಾಗಿರುತ್ತೆ. ಹೀಗಾಗಿ ಅವ್ರೇನು ಮಾಡ್ತಾರೆ, ಇದನ್ನು ಬಿಟ್ಟು ಬಿಡ್ತಾರೆ, ತುಂಬಿಕೊಳ್ಳಿಕ್ಕೆ ಹೋಗೋದೇ ಇಲ್ಲ. ನಂತರ ಈಗ ಪ್ರೆಸೆಂಟ್ಲಿ ಸರ್ಕಾರದವರು ಇದನ್ನು ಮುಂದುವರಿಸ್ಕೊಂಡು ನಾವು ತುಂಬ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದು ಯಾಕೆ ತುಂಬ್ತಾ ಇಲ್ಲೋ ಅದು ಸಹಿತ ಅದು ತಮಗೆಲ್ಲ ಗೊತ್ತಿರುವಂಥ ವಿಷಯ. ನೆಕ್ಸ್ಟು ಹೈಸ್ಕೂಲ್ಗೆ ಸಂಬಂಧಪಟ್ಟಂತೆ, ಓಕೆ, ಈ ವಿಡಿಯೋದಲ್ಲಿ ಇದನ್ನು ನಾನು ಫೋಕಸ್ ಮಾಡ್ತಾ ಇದ್ದೀನಿ. ಹೈಸ್ಕೂಲ್ಗೆ ಸಂಬಂಧಪಟ್ಟಂತೆ 2200 ಹುದ್ದೆಗಳನ್ನು ಕೊಟ್ಟಿರ್ತಾರೆ. ಬಟ್ ಇಲ್ಲಿ ಏನಾಗುತ್ತೆ ಅಂತಂದರೆ, ಹೊಸ ಶಿಕ್ಷಣ ನೀತಿ ಇರೋದ್ರಿಂದ ಮತ್ತು ರಾಷ್ಟ್ರೀಯ ಮಾಧ್ಯಮಿಕ ಶಿಕ್ಷಾ ಅಭಿಯಾನ RMS ಇರೋದ್ರಿಂದ ಏನಾಗುತ್ತೆ, PG ಮಾಡಿದವ್ರನ್ನ ತೊಗೋಬೇಕು ಅಂತಿದೆ. B.Ed plus PG ಮಾಡಬೇಕು HSTR ನೇಮಕಾತಿಯಲ್ಲಿ ಅಂತ ಬರುತ್ತೆ. ಹೀಗಾಗಿ ಅಲ್ಲಿಯೂ ಸಹಿತ ಕನ್ಫ್ಯೂಷನ್ ಆಗಿಬಿಡುತ್ತೆ. ಹೀಗಾಗಿ ಅವರು ಸಹಿತ ಇದನ್ನು ಒಮ್ಮೆ ಮಾಡಬೇಕು ಅಂತೇಳಿ ಮುಂದೆ ಹೋಗ್ತಾರೆ, ನಂತರ ಇಲೆಕ್ಷನ್ ಇದೆ ಅಂತ ಹಿಂದುಳ್ಕೊಂಡ್ಬಿಡ್ತಾರೆ. ತಾವು ನೋಡ್ಬೋದು, ಹಿಂದೆ ಅವರು ಲೆಟ್ರ್ ಬರೆದಂಥದ್ದು 2021-9-2022. ಇದು ಇಲೆಕ್ಷನ್ ನಿಯರೆಸ್ಟ್ ಬಂದಾಗ ಮಾಡುವಂಥ ಪ್ರಕ್ರಿಯೆ, ಇದಕ್ಕೆ ಸ್ವಲ್ಪ ಸ್ಟೇ ಆಗುತ್ತೆ. ನಂತರ ಹೇಳ್ತಾ ಬರ್ತಾರೆ. ನೋಡ್ಬೋದು ಇಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಮಾಡುವ ಬಗ್ಗೆ ಅಂತ ಬರುತ್ತೆ ಲೆಟ್ರು. ಇಲ್ಲೇನಿದೆ, 2022ಕ್ಕೆ ಸಂಬಂಧಪಟ್ಟಂತೆ.
ಇಲ್ಲಿದೆ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಡಿಸೆಂಬರ್ 2022ಕ್ಕೆ ಎಕ್ಸಾಮ್ ಮಾಡಬೇಕು. ಬಟ್ ಇಲ್ಲಿ ಏನಾಗುತ್ತೆ, ಎಲ್ಲ ಉಪನಿರ್ದೇಶಕರಿಗೆ ಕರೆ ಮಾಡಿ ಹೇಳಿರ್ತಾರೆ. ಬಟ್ ಇಲ್ಲಿ ಇಲೆಕ್ಷನ್ ಬರುತ್ತೆ. ಅಲ್ಲಿ ಆ ಟೈಮಲ್ಲಿ ಇಲೆಕ್ಷನ್ ಬರೋದ್ರಿಂದ ಮತ್ತು ಒಂದು ಸಮಸ್ಯೆ ಬರುತ್ತೆ. ಹೀಗಾಗಿ ಅದನ್ನ ಮಾಡೋದಿಲ್ಲ. ಆದರೂ ಸಹಿತ ಈ 2022 ಹುದ್ದೆಗಳು ಏನಿದಾವಲ್ಲ, ಈ 2200 ಹುದ್ದೆಗಳಿಗೆ ಅಲ್ಲಿ ನೋಡ್ತಾ ಬರೋದಾಗಿತ್ತು PCM 826 ಹುದ್ದೆಗಳು, CBZ 712 ಹುದ್ದೆಗಳು, ಕಲಾ 910 ಹುದ್ದೆಗಳು, ಹಿಂದಿ ಅಂದರೆ ಟೋಟಲಾಗಿ ಲ್ಯಾಂಗ್ವೇಜು 420 ಹುದ್ದೆಗಳು. ಈ ರೀತಿ ಎಷ್ಟು ಡಿವೈಡೇಷನನ್ನು ಕೊಟ್ಟಿದ್ದಾರೆ. ಅದರಲ್ಲೂ ಪ್ಲಸ್ ಪಾಯಿಂಟ್ ಅಂದರೆ CBZನವರಿಗೆ ಭಾಳಷ್ಟು ಪ್ಲಸ್ ಪಾಯಿಂಟ್ ಇದೆ, 712 ಹುದ್ದೆಗಳನ್ನು ಕೊಟ್ಟಿದ್ದಾರೆ. ಹೀಗಾಗಿ ಇಷ್ಟು ಹುದ್ದೆಗಳನ್ನು ಡಿವೈಡ್ ಮಾಡಿಕೊಂಡು ಅವರು ಎಲ್ಲ ಉಪನಿರ್ದೇಶಕರು ಮತ್ತು ಇವರಿಗೆ ಲೆಟರ್ನ ಕೊಟ್ಟಿರ್ತಾರೆ. ಬಟ್ ಆ ಟೈಮಲ್ಲಿ ಅದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಪ್ರಾಬ್ಲಮ್ ಆಗಿರೋದ್ರಿಂದ ಅವರು ಇದನ್ನು ತುಂಬ್ಕೊಳ್ಳಿಕ್ಕೆ ಹೋಗೋಂಗಿಲ್ಲ. ತುರಾತುರಿಯಲ್ಲಿ ತುಂಬ್ಕೋಬೇಕಂತ ಮಾಡಿದ್ದಾರೆ, ಆಮೇಲೆ ತುರಾತುರಿಯಲ್ಲಿ ತುಂಬೋದು ಬೇಡ ಅಂತೇಳಿ ಡಿಸೈಡ್ ಮಾಡಿಬಿಡ್ತಾರೆ. ಹೀಗಾಗಿ ಇಲ್ಲಿ ಡಿಸೈಡ್ ಮಾಡಲಿಕ್ಕೂ ಸಹಿತ ಸಮಸ್ಯೆ ಏನಿರುತ್ತೆ ಅಂದರೆ, PG ಮಾಡಬೇಕು HSTRಗೆ ಅನ್ನುವಂಥ ಒಂದು ತಾಂತ್ರಿಕ ತೊಂದರೆ ಇರುತ್ತೆ. ಹೀಗಾಗಿ ಅದನ್ನು ಸ್ಟಾಪ್ ಮಾಡಿದ್ದಾರೆ. ಬಟ್ ಪ್ರೆಸೆಂಟ್ಲಿ ಈ ಸರಿ ನೋಡಬೇಕಾಗುತ್ತೆ, ಈ ಸರಿ ಹೈಸ್ಕೂಲ್ ನೇಮಕಾತಿಗೆ PG ಮಾಡ್ತಾರೋ ಇಲ್ವೋ ಅನ್ನೋದನ್ನು ಸ್ವಲ್ಪ ನಾವು ಅಬ್ಸರ್ವೇಷನನ್ನು ಮಾಡಬೇಕಾಗುತ್ತೆ. ಒಟ್ಟಾರೆಯಾಗಿ 2200 ಏನಿದೆಯಲ್ಲ, ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ನಡೆಯುತ್ತೆ. ಆದರೆ ಇದಕ್ಕೆ PGಯನ್ನು ಆ್ಯಡ್ ಮಾಡ್ತಾರೋ ಇಲ್ಲೋ ಅನ್ನೋದನ್ನು ನಾವು ಅಬ್ಸರ್ವೇಷನ್ ಮಾಡಬೇಕಾಗುತ್ತೆ. Okay, thank you.